ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಇವತ್ತಿನ ವಿಡಿಯೋ ಎಲ್ಲ ನೌಕರರಿಗೂ ತಲುಪಬೇಕು ಮತ್ತು ಎಲ್ಲ ನೌಕರರು ಇದು ಪೂರ್ತಿಯಾಗಿ ವಿಡಿಯೋ ಕೇಳಿಸ್ಕೋಬೇಕು ಅನ್ನೋದು ನನ್ನ ಒಂದು ಮನವಿ. ಬಂಧುಗಳೇ, ಏನು ಇವತ್ತು ನೌಕರರಲ್ಲಿ ಭಾಳ ಗೊಂದಲಗಳಾಗ್ತಾ ಇದೆ. ಏನಪ್ಪ ಈ ಸಂಘಟನೆಗಳು ಒಂದೊಂದು ಕಡೆ ಒಂದೊಂದು ಥರ ಒಂದೊಂದು ದಾರಿ ಹಿಡಿತಾ ಇದ್ದಾವೆ. ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ರೀತಿಲಿ ಒಂದು ಜಂಟಿ ಸಂಘಟನೆ ಒಂದು ಕಡೆ ಹೋಗ್ತಾ ಇದೆ, ಮತ್ತು ಒಕ್ಕೂಟದ ಸಂಘಟನೆ ಒಂದು ಕಡೆ ಹೋಗ್ತಾ ಇದೆ. ಈ ರೀತಿ ಆದರೆ ನಮಗೆ ನ್ಯಾಯ ಕೊಡಿಸೋರು ಯಾರು? ಮತ್ತು ಸರ್ಕಾರ ನೋಡಿದ್ರೆ ಒಂದು ರೀತಿಲಿ ಇವ್ರನ್ನ ಎತ್ ಕಟ್ಕೊಂಡು ಅವ್ರನ್ನ ಅವ್ರಿಗೆ ಬಂದಾಗ ಅವ್ರಿಗೆ ಒಂಥರ ಮಾತಾಡ್ತಾರೆ, ಇವ್ರು ಬಂದಾಗ ಇವ್ರಿಗೆ ಒಂಥರ ಮಾತಾಡ್ತಾರೆ. ಈ ರೀತಿಲಿ ಸರ್ಕಾರಗಳು ಎತ್ತು ಕಟ್ಕೊಂಡು ಅವ್ರ ಆಡಳಿತ ಮಾಡಬೇಕು, ಅದನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ನೌಕರಿಗೆ ಗೊತ್ತಿರುವಂಥ ವಿಚಾರ. ಬಂಧುಗಳೇ, ಇವತ್ತು ಈ ರೀತಿ ಆಗ್ತಾ ಇರಬೇಕಾದ್ರೆ ಇದಕ್ಕೆಲ್ಲ ಮೂಲ ಕಾರಣ ಇವತ್ತು ಸಂಘಟನೆ ಕಟ್ಟಿರುವಂಥದ್ದು ಯಾರ ಹಿತಕ್ಕಾಗಿ? ನೌಕರರ ಹಿತಕ್ಕಾಗಿ. ನೌಕರರ ಸಮಸ್ಯೆಗಳು ಬಂದಾಗ ಎಲ್ಲರೂ ಒಗ್ಗೂಡಬೇಕು. ಅವ್ರವ್ರ ಸಿದ್ಧಾಂತಗಳು ಬೇರೆ ಇದ್ದರೆ ಅವ್ರವ್ರ ಆಫೀಸಲ್ಲಿ ಇಟ್ಕೊಳ್ಳಿ. ನೌಕರ ಸಮಸ್ಯೆ ಬಂದಾಗ ಎಲ್ಲರೂ ಒಗ್ಗೂಡಿ ನೌಕರಿಗೆ ಸಮಸ್ಯೆ ಬಗೆಹರಿಸುವಂಥ ಪ್ರಯತ್ನ ಮಾಡಬೇಕು ಹೊರತು ಸರ್ಕಾರದ ಏಜೆಂಟ್ಗಳಾಗಿರಬಾರ್ದು ಅನ್ನುವುದು ನನ್ನ ಒಂದು ಎಚ್ಚರಿಕೆ ಅಂತ ತಿಳ್ಕೊತಿರೋ ಇಲ್ಲ ಮನವಿ ಅಂತ ತಿಳ್ಕೊತಿರೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಮುಖ್ಯವಾಗಿ ನಾಳೆಗೆ ಎಲ್ಲ ಸಂಘಟನೆಗಳು ಸೇರಿಸ್ಬೇಕು ಅನ್ನುವಂಥದ್ದು ಒಂದು ಸಂಘಟನೆ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಮೂಲವಾಗಿ ನಾನು ಈ ಹಿಂದೆನೇ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೆ. ಹೋದ ಲಾಸ್ಟ್ ವೀಕಲ್ಲೂ ಕೂಡ ನಾನು ಒಂದು ವಿಡಿಯೋ ಮಾಡಿದಾಗ ಹೇಳಿದ್ದೆ, ಎಲ್ಲ ಸಂಘಟನೆಗಳನ್ನೂ ಒಂದು ಕಡೆ ಸೇರಿಸ್ಬೇಕು ಅಂದರೆ ಮೂವತ್ತೊಂದನೇ ತಾರೀಕು, ಇದೇ ಮಾರ್ಚ್ ಮೂವತ್ತೊಂದನೇ ತಾರೀಕು ಸೇರಿಸ್ಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೆ. ಆ ವಿಚಾರದಲ್ಲಿ ಮೂವತ್ತೊಂದನೇ ತಾರೀಕು ಮೂವತ್ತು ಮೂವತ್ತೊಂದು ಹಬ್ಬಗಳಿರೋದ್ರಿಂದ ನಾಲ್ಕನೇ ತಾರೀಕು ಐದನೇ ತಾರೀಕು ಮಾಡಬೇಕು ಅಂತೇಳಿ ನಾನು ವಿಡಿಯೋ ಮಾಡಿ ತಿಳಿಸೋಣ ಜನರಿಗೆ ಅಂತೇಳಿ ನಾನು ಪ್ರಯತ್ನ ಮಾಡ್ತಾಯಿದ್ದೆ. ಆದರೆ ಅಷ್ಟರೊಳಗಡೆನೆ ಏನು ನೌಕರ ಸಂಘ ಅಂತ ಏನಿದೆ ಅದು ಮೊದಲೇ ಪ್ರಯತ್ನ ಮಾಡಿದೆ. ಆದರೆ ಅವರು ಈಗ ಆಲ್ರೆಡಿ ಜಂಟಿನಲ್ಲಿದ್ದಂಥವರು, ಅವರು ಯಾಕೆ ಈ ಪ್ರಯತ್ನ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಯಾಕೆ ಜಂಟಿನಲ್ಲಿರುವಂಥವ್ರು ಈ ರೀತಿ ಮಾಡುವಂಥದ್ದು, ಇಲ್ಲ ಒಕ್ಕೂಟದಲ್ಲಿ ಇರುವಂಥವ್ರು ಈ ರೀತಿ ಮಾಡಿದ್ರೆ ಅದು ಎಷ್ಟು ಸರಿ ನನಗೆ ಗೊತ್ತಿಲ್ಲ, ಇರಲಿ. ಆದರೆ ನಾನು ಒಗ್ಗೂಡಿಸ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಮಾಡಿರುವಂಥದ್ದ ಇವರೇ ಮಾಡಿದ್ದಾರೆ. ಅದರಿಂದ ಇವತ್ತು ನನ್ನನ್ನು ಕೂಡ ಅಲ್ಲಿಗೆ ಸಭೆಗೆ ಆಹ್ವಾನ ಮಾಡಿದ್ದಾರೆ. ನೌಕರು ಕೂಡ ಹಲವಾರು ಜನ ಫೋನ್ ಮಾಡಿ ಏನಣ್ಣ ನಿಮಗೆ ಹೇಳಿದಾರಾ ಇಲ್ವಾ ಅನ್ನುವಂಥ ವಿಚಾರ ಕೇಳ್ತಾ ಇದ್ರು. ಆದರೆ ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ, ನನಗೂ ಕೂಡ ಅವರು ಆಹ್ವಾನ ಮಾಡಿದ್ದಾರೆ. ಅದರಿಂದ ನಾನು ಕೂಡ ನಾಳೆ ಆ ಸಭೆಗೆ ಹೋಗ್ತಾ ಇದ್ದೀನಿ. ಆದರೆ ನಾಳೆ ಸಭೆಗೆ ಹೋಗ್ಬೇಕಾದ್ರೆ ನಾನು ಮುಂಚಿತವಾಗಿ ಇದು ಈ ವಿಚಾರ ನೌಕರಿಗೆ ತಿಳಿಬೇಕಾಗಿದೆ. ಯಾಕೆ ಅಂತಂದರೆ ನೌಕರು ಈ ವಿಡಿಯೋದಲ್ಲಿ ನನ್ನ ತಪ್ಪು ಒಪ್ಪು ಇರ್ಬೋದು, ನನ್ನ ಮನವಿ ಅಂತಂತನಾರು ಇರ್ಬೋದು, ಏನು ಸರಿ ತಪ್ಪನ್ನ ನೀವು ಕಾಮೆಂಟ್ ಮಾಡಿ. ನೀವು ಹೇಳ್ತಾ ಇರುವಂಥದ್ದು ಸರಿ, ಇದಕ್ಕೆ ಒಮ್ಮತವಾಗಿ ಎಲ್ಲ ಸೇರಬೇಕು ಅನ್ನುವಂಥದ್ದಾದರೆ ಇದಕ್ಕೆ ಕಾಮೆಂಟ್ ಮಾಡಿ ತಿಳಿಸಿ. ಅದು ಏನಪ್ಪ ಅಂತಂದರೆ, ಇವತ್ತು ಏನು ಸಾರಿಗೆ ಸಚಿವರು ಒಂದು ಗೊಂದಲ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಏನು ವಿಧಾನಸಭೆ ಸದನದಲ್ಲಿ ಹೇಳ್ತಾರೆ, ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಹಿಂದಿನಿಂದ ಬಂದಿರುವಂಥದ್ದು ವೇತನ ಪರಿಷ್ಕರಣೆ ಅನ್ನುವಂಥ ವಿಚಾರದಲ್ಲಿ ಒಂದು ಕಡೆ ಅಲ್ಲಿ ವಿಚಾರ ಮಾಡ್ತಾರೆ. ಆದರೆ ಇಲ್ಲಿ ಮೀಡಿಯಾದಲ್ಲಿ ಪ್ರಶ್ನೆ ಕೇಳಿದಂಥ ವಿಚಾರದಲ್ಲಿ ಸಾರಿಗೆ ಸಚಿವರು ಏನು ಹೇಳಿಕೆ ಕೊಡ್ತಾರೆ ಅಂದರೆ, ಮೀಡಿಯಾಗಳಲ್ಲಿ ನೋಡಪ್ಪ, ಒಂದು ಕಡೆ ಸಂಘಟನೆ ಒಂದು ಸಂಘಟನೆ ವೇತನ ಪರಿಷ್ಕರಣೆ ಅಂತ ಕೇಳ್ತಾರೆ, ಇನ್ನೊಂದು ಒಕ್ಕೂಟದ ಸಂಘಟನೆ ಸರಿ ಸಮಾನ ವೇತನ ಅಂತ ಕೇಳ್ತಾರೆ. ನಾವು ಏನು ಮಾಡಬೇಕು ಅನ್ನುವಂಥದ್ರಲ್ಲಿ ಗೊಂದಲದಲ್ಲಿದ್ದೀವಿ ಅನ್ನುವಂಥದ್ದ ಏನು ಸಾರಿಗೆ ಸಚಿವರು ಹೇಳ್ತಾರೆ. ಇದು ಗೊಂದಲಮಯವಾಗಿರುವಂಥದ್ದು ನೌಕರಿಗೆ. ಯಾಕೆಂದರೆ ಸಾರಿಗೆ ಸಚಿವರು ಹಿರಿಯರಿದ್ದಾರೆ, ಅದು ಮೂರನೇ ಬಾರಿ ಸಚಿವರಾಗಿದ್ದಾರೆ. ಈ ರೀತಿ ಗೊಂದಲ ಮಾಡುವಂಥದ್ದು ಎಷ್ಟು ಸರಿ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ನಾನು ಸಾರಿಗೆ ಸಚಿವರಿಗೆ ನಾನು ಹೇಳ್ತೇನೆ, ನೋಡಿ, ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಿಮ್ಮ ಏನು ಹಿರಿಯರಿದ್ದೀರಿ, ನಿಮಗೆ ನೌಕರರು ಭಾಳ ತುಂಬ ಗೌರವ ಕೊಡ್ತಾ ಇದ್ದಾರೆ. ಆ ಗೌರವ ಉಳ್ಕೋಬೇಕು ಅನ್ನೋದಾದರೆ ನೀವು ಇವತ್ತು ಈ ರೀತಿ ಗೊಂದಲ ಮಾಡದೆ ನೌಕರಿಗೆ ನ್ಯಾಯ ರೀತಿಯಲ್ಲಿ ನೀವೇನು ಹೇಳ್ತೀರಿ, ಪ್ರಚಾ ಪ್ರಣಾಳಿಕೆಯಲ್ಲಿ ಇರುವಂಥದ್ದು ನಮಗೆ ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆದರೆ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ನಾಳಿನ ಸಭೆ ಯಾವುದೇ ಸಂಘಟನೆ ಬರ್ತದೋ ಬರೋಲ್ವೋ ಗೊತ್ತಿಲ್ಲ, ಆದರೆ ನಾಳೆ ಎಲ್ಲ ಸಂಘಟನೆಗಳು ಬರಲಿ ಅನ್ನೋದು ನನ್ನ ಆಶಯ. ಅವರು ಎಲ್ರಿಗೂ ತಿಳಿಸಿದ್ದಾರೆ ಅನ್ನೋದು ನನಗೆ ಹೇಳಿದ್ದಾರೆ. ಏನಪ್ಪ ಎಲ್ಲ ಸಂಘಟನೆಗಳಿಗೂ ಹೇಳಿದ್ದೀರಾ ಅಂತಂದರೆ, ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೂ ನಾವು ತಿಳಿಸಿದ್ದೀವಿ, ಮತ್ತು ಸಾಮಾನ್ಯ ನೌಕರಿಗೂ ಕೂಡ ನಾವು ತಿಳಿಸಿದ್ದೀವಿ, ನಾಳೆ ಬರಲಿಕ್ಕೆ ಅವರು ಕೂಡ ಬರ್ತಾರೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ನಾನು ನನ್ನ ಮನವಿ ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನೋಡಿ, ಯಾವುದೇ ಸಾರಿಗೆ ನೌಕರರು ಬರಲಿ, ಅವರು ಕೂಡ ಬರಲಿ, ಚರ್ಚೆ ಆಗಲಿ, ಮತ್ತು ಜೊತೆಗೆ ಸಂಘಟನೆ ಪದಾಧಿಕಾರಿಗಳು ಕೂಡ ಬರಲಿ. ಆದರೆ ಮುಖ್ಯವಾಗಿ ಇಲ್ಲಿ ನಾಳೆ ನಾಳಿನ ವಿಚಾರದಲ್ಲಿ ಅಲ್ಲಿ ಸಭೆಯಲ್ಲಿ ತೀರ್ಮಾನ ಆಗಬೇಕಾಗಿರುವಂಥದ್ದು ಒಂದೇ ಒಂದು ಬೇಡಿಕೆ. ಇದು ನನ್ನ ಬೇಡಿಕೆ ಅಲ್ಲ, ನೌಕರರ ಕೂಗು. ಇದು ಏನಪ್ಪ ಅಂದರೆ ನೌಕರರ ಕೂಗು. ಅದು ಏನಪ್ಪ ಬೇಡಿಕೆ ಅಂತಂದರೆ, ಏನು ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಏನು ನಮಗೆ ವೇತನ ಹದಿನೈದು ಪರ್ಸೆಂಟ್ ಜಾರಿ ಆಯಿತು, ಅದ್ರ ಹಿಂಬಾಕಿ ಅರಿಯರ್ಸ್ ಏನಿದೆ ಮೂವತ್ತೆಂಟು ತಿಂಗಳು, ಮೊದಲು ಎಲ್ಲ ಸಂಘಟನೆಗಳು ಕೂಡ ಒಗ್ಗೂಡಿ ನಾಳೆ ಅಕಸ್ಮಾತ್ ನಾಳೆ ಆಗಲಿಲ್ಲ, ನಾಳೆ ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಅನ್ನೋದು ಬೇಡ, ನಾಳೆ ಬರಬೇಕು ಅನ್ನೋದು ನನ್ನ ಒಂದು ಮನವಿ. ಎಲ್ಲ ಸಂಘಟನೆಗಳಿಗೂ ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ. ಅವ್ರು ತಿಳಿಸಿದಾರೋ ಇಲ್ವೋ ಗೊತ್ತಿಲ್ಲ, ಅವ್ರು ತಿಳಿಸಿದೀವಿ ಅಂತ ಹೇಳಿದ್ದಾರೆ. ಆದರೂ ಕೂಡ ನಾನು ಕೂಡ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇರುವಂಥದ್ದು, ನೀವೆಲ್ಲ ಬಂದು ಸೇರಿ ನಾಳಿನ ವಿಚಾರ ನಮಗೆ ಒಂದೇ ಒಂದು ಬೇಡಿಕೆ, ಮೂವತ್ತೆಂಟು ತಿಂಗಳು ಅರಿಯರ್ಸ್ ವಿಚಾರ ಮಾತ್ರ ಕೇಳಬೇಕು. ಆಗ ಸರ್ಕಾರಕ್ಕೂ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ. ಅದು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಅಂದರೆ ಸುಮ್ಮನೆ ಅಲ್ಲ, ಗರಿಷ್ಠ ಅಂದ್ರೂ ಎರಡರಿಂದ ಮೂರು ಸಾವಿರ, ಸಾರಿ ಕನಿಷ್ಠ ಅಂದ್ರೂ ಎರಡು ಎರಡು ಲಕ್ಷದಿಂದ ಮೂರು ಲಕ್ಷ ಒಬ್ಬ ನೌಕರಿಗೆ ಬರಬೇಕಾಗಿದೆ. ಗರಿಷ್ಠ ಅಂದರೆ ಐದರಿಂದ ಆರು ಲಕ್ಷ ಆಯ್ತದೆ. ಒಬ್ಬ ಹಿರಿಯನ ಚಾಲಕ ನಿರ್ವಾಹಕರುಗಳಿಗೆ, ಅಧಿಕಾರಿಗಳಿಗೆ ಅಷ್ಟು ಪೇಮೆಂಟ್ ಬರಬೇಕಾಗಿದೆ. ಒಂದು ಕೆಲವೊಂದು ನನಗೆ ಬಂದ ಮಾಹಿತಿ ಪ್ರಕಾರ ಅದನ್ನ ನುಂಗಾಕ್ಬೇಕು ಅನ್ನುವಂಥದ್ದು ಎಷ್ಟು ಎಲ್ಲೋ ಒಂದು ಕಡೆ ಚರ್ಚೆ ನಡೀತಾ ಇದೆ ಅನ್ನುವಂಥದ್ದು ಗುಮಾನಿ ಇದೆ. ಆಡಳಿತ ವರ್ಗನೋ ಇಲ್ಲ ಸರ್ಕಾರನೋ ನನಗೆ ಗೊತ್ತಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಇತಿಹಾಸದಲ್ಲೇ, ಸಂಸ್ಥೆ ಇತಿಹಾಸದಲ್ಲೇ ಇಲ್ಲಿ ಗಂಟೆ ಅಗ್ರಿಮೆಂಟ್ಗಳಾಗಿದೆಯಲ್ಲ, ಆ ಅಗ್ರಿಮೆಂಟ್ಗಳಲ್ಲಿ ನಮ್ಮ ಅರಿಯರ್ಸ್ ಇದುವರೆಗೂ ಬಿಟ್ಕೊಟ್ಟಿಲ್ಲ. ಆದರೆ ಈಗಲೂ ಕೂಡ ನಾವು ಬಿಡಲ್ಲ ಅನ್ನೋ ರೀತಿಲಿ ಎಲ್ಲ ಸಂಘಟನೆಗಳು ಒಗ್ಗೂರ್ಲಿ. ಯಾಕೆಂದ್ರೆ ಮೂವತ್ತೆಂಟು ತಿಂಗಳು ಅರಿಯರ್ಸದ ವಿಚಾರ ಯಾರಿಗೂ ಬೇಸರ ಇಲ್ಲ, ಎಲ್ಲರಿಗೂ ಕೊಡಿಸ್ಬೇಕು ಅನ್ನುವಂಥ ವಿಚಾರ ಇದೆ. ಆದರೆ ನಾಳೆ ವಿಚಾರ ಅದೇ ಒಂದು ಚರ್ಚೆ ಆಗಬೇಕು ಅನ್ನೋದು ನನ್ನ ಒಂದು ಇದು ಮನವಿ ಅಂತ ತಿಳ್ಕೊಳ್ಳಿ ಸಂಘಟನೆಗಳಿಗೆ, ಇಲ್ಲ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ನಾಳಿನ ವಿಚಾರ ಒಂದೇ ಆಗಿರಬೇಕು. ನಾಳೆ ಏನಾರ ತೀರ್ಮಾನ ಮಾಡ್ತೀರಾ ಏನು ಬಿಡ್ತೀರಾ ಅದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಒಂದು ಮನವಿ ಇವತ್ತೇ ನಾನು ಹೇಳ್ತಾ ಇದ್ದೀನಿ, ನೌಕರ ಪರವಾಗಿ ನಾನು ಕೇಳ್ತಾ ಇರುವಂಥದ್ದು ಮೂವತ್ತೆಂಟು ತಿಂಗಳು ಅರಿಯರ್ಸು ನಂತರ ಇವತ್ತೇನು ಸರ್ಕಾರ ಅಂದರೆ ಸಾರಿಗೆ ಸಚಿವರು ಏನು ಗೊಂದಲದ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರೆ, ಅದನ್ನ ಇವತ್ತು ನಾವೆಲ್ಲ ಒಗ್ಗೂಡಿದ್ದೀವಿ, ನಾವೆಲ್ಲ ಸೇರಿ ಕೇಳ್ತಾ ಇದ್ದೀವಿ ಅಂತ ತೀರ್ಮಾನ ಮಾಡಿದಾಗ ನಾವು ಅದನ್ನು ಪಡ್ಕೊಂಡ್ರೆ ನಾಳೆ ದಿನ ಇವತ್ತೇನು ಗೊಂದಲದ ಮಾಯ ಹೇಳಿಕೆ ಕೊಡ್ತಾರಲ್ಲ, ನಾವು ವೇತನ ಪರಿಷ್ಕರಣೆ ಮಾಡಬೇಕಾ ಸಮಾನ ವೇತನ ಕೊಡಬೇಕಾ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ನೀವೇನು ಹೇಳ್ತಾ ಇದ್ದೀರಿ? ಸರಿ ಸಮಾನ ವೇತನ ಪ್ರಣಾಳಿಕೆಯಲ್ಲಿ ಇದೆ ಅನ್ನುವಂಥದ್ದು ಹೇಳ್ತಾ ಇದ್ರಲ್ಲ, ನಿಮ್ಮಲ್ಲಿ ಸಾಕಷ್ಟು ಆರ್ಥಿಕ ತಜ್ಞರಿದ್ದಾರೆ. ಅದನ್ನ ಯಾವ ರೀತಿ ಸರ್ಕಾರಿ ನೌಕರಿಗೂ ನಮಗೂ ಇರುವಂಥ ಡಿಫ್ರೆನ್ಸ್ ಏನು ಕೊಡಿಸ್ಬೇಕು ಅದನ್ನ ನೀವು ಕೊಡೋರಂತೆ. ನಾಳಿನ ವಿಚಾರ ನಮ್ಗೇನು ಬೇಕಾಗಿಲ್ಲ, ವೇತನ ಪರಿಷ್ಕರಣೆ ನಾವು ವಿಚಾರನ ಅದು ನಾವು ಎತ್ತೋದಿಲ್ಲ. ನೀವು ಸಮ ಸರಿ ಸಮಾನ ಅಂತ ನೀವೇ ನಿಮ್ಮ ಬಾಯಲ್ಲೇ ಬರ್ತಾ ಇದೆ. ಯಾವುದೇ ಜಂಟಿ ಸಂಘಟನೆಗಳಿಗೆ ನನ್ನ ಒಂದು ಕಿವಿ ಮಾತು ಇದು ಏನಂತಂದ್ರೆ, ನೀವು ಸರ್ಕಾರ ಆ ರೀತಿ ಗೊಂದಲಮಯ ಮಾಡಿ ನೌಕರಿಗೆ ನ್ಯಾಯ ಕೊಡಿಸುವಂಥ ರೀತಿಯಲ್ಲಿ ಅದು ಮಾಡ್ತಾ ಇಲ್ಲ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು. ಅದರಿಂದ ಜಂಟಿ ಸಂಘಟನೆಯವರಿಗೆ ಒಂದು ಕಿವಿ ಮಾತು, ಅವರು ವೇತನ ಪರಿಷ್ಕರಣೆ ಅನ್ನೋದು ಬಿಟ್ಟು ಸಮಾನ ವೇತನ ಕೊಡ್ತೀನಿ ಅನ್ನೋದಾದ್ರೆ ನಮಗೆ ಕೊಡ್ಲಿ. ಯಾಕೆಂದ್ರೆ ಜಂಟಿಯವ್ರು ನೀವೇ ಹೇಳ್ತಾ ಇದ್ರೆ ಸರ್ಕಾರಿ ನೌಕರಿಗೆ ನಾವು ವೇತನ ಜಾಸ್ತಿ ಪಡಿಬೇಕು ಅಂತೇಳಿ, ಅದು ಯಾವ ರೀತಿ ಪಡಿಬೇಕು ಅನ್ನೋದನ್ನ ಯಾವ ರೀತಿ ಹೇಳ್ತಿದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ. ಸರಿ ಸಮಾನ ವೇತನ ಅವರೇ ಕೊಡ್ತೀವಿ ಅನ್ನೋದಾದ್ರೆ ಅವರೇ ಕೊಡ್ಲಿ, ಕೊಡ್ತೀವಿ ಅಂದಾಗ ನೀವೇ ಅಡ್ಗಾಲ ಹಾಕ್ತೀರಿ. ಅದರಿಂದ ನಾಳಿನ ಚರ್ಚೆ ಅದು ಆಗಬಾರ್ದು. ಆ ರೀತಿ ಏನಾರು ಅದೇ ಆಗುದಾದ್ರೆ ನಾಳೆ ನಾನು ಮತ್ತೆ ನೌಕರ ಮುಂದೆ ಬಂದು ನಾಳಿನ ವಿಷಯ ಏನಾಯ್ತು ಎತ್ತಾಯ್ತು ಅಂತ ತಿಳಿಸ್ತೀನಿ. ಮುಂದೆ ಬೆಂಬಲ ಕೊಡಬೇಕಾ ಬಿಡಬೇಕಾ ಅನ್ನೋದನ್ನ ನಾಳೆನೇ ನೌಕರಿಗೆ ನಾನು ತಿಳಿಸ್ತೀನಿ. ಅದರಿಂದ ನಾಳೆ ಆಗ್ಬೋದು ನಾಳಿದ್ದಾಗ್ಬೋದು, ನಾನು ಆ ವಿಚಾರ ಏನಾಯ್ತು ಎತ್ತಾಯ್ತು ಅಂತ ತಿಳಿಸ್ತೀನಿ. ನಾಳೆ ಆಗ್ಬೇಕಾಗಿರುವಂಥದ್ದು ಮೂವತ್ತೆಂಟು ತಿಂಗಳ ಅರಿಯರ್ಸ್ ವಿಚಾರವಾಗಿ ಎಲ್ಲರೂ ಒಗ್ಗೂಡಿ ಅದನ್ನ ಫಸ್ಟ್ ಕೊಡ್ಸೋಣ. ಆಗ ಸರ್ಕಾರಕ್ಕೆ ಗೊತ್ತಾಯ್ತದೆ, ನೋಡಪ್ಪ ಎಲ್ಲರೂ ಒಗ್ಗೂಡ್ತಾರೆ, ಮುಂದೆ ನಮಗೆ ಸರಿಯಾದಂಥ ರೀತಿಲಿ ಚಾಡಿ ಏಟ್ ಕೊಡುವಂಥದ್ದು ಸಂಘಟನೆಗಳು ಆಗ್ತವೆ, ಅಲ್ಲಿ ಕೆಲ ತಯಾರಾಗ್ತಾ ಇದ್ದಾರೆ, ನಾವೇನಾದರೂ ಅವ್ರಿಗೆ ವೇತನನ ಒಳ್ಳೆ ವೇತನ ಕೊಡಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಮನದಟ್ಟಾಗುತ್ತೆ. ಆದ್ರಿಂದ ನಾಳಿನ ವಿಚಾರ ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಇದು ಒಕ್ಕೂರು ನಂದಲ್ಲ, ಬೇಡಿಕೆ ಇದು ನಂದಲ್ಲ, ನೌಕರರ ಬೇಡಿಕೆ ಇದಾಗಿರೋದು. ಅದರಿಂದ ಮೊದಲು ಅರಿಯರ್ಸ್ ಮೂವತ್ತೆಂಟು ತಿಂಗಳು ಅರಿಯರ್ಸನ್ನ ಈಗ ಕೂಡ್ ಈಗ ಒಕ್ಕೂಡ್ತವ್ರಾಗ್ಲಿ ಜಂಟಿಯವ್ರಿಗಾಗ್ಲಿ ಇದೇನು ಬೇಸರ ಇಲ್ಲ.
ಇದು ತಕರಾರಿಲ್ಲ. ಅದರಿಂದ ಮೊದಲು ಮೂವತ್ತೆಂಟು ತಿಂಗಳ ಅರಿಯರ್ಸನ್ನ ನಾಳೆ ಕೊಡೋಕ್ ಮಾತ್ರ ಚರ್ಚೆ ಆಗಲಿ ಅನ್ನುವಂಥದ್ದು ನನ್ನ ಬೇಡಿಕೆಯಲ್ಲ, ನನ್ನ ನೌಕರರ ಕೂಗು. ಅದರಿಂದ ಮತ್ತೆ ಮುಂದಿನ ವಿಚಾರದಲ್ಲಿ ಅದನ್ನು ಪಡ್ಕೊಂಡಾದ್ಮೇಲೆ ನಾವೇನು ಮಾಡಬೇಕು, ಎಂತ ಮಾಡಬೇಕು ಅಂತೇಳಿ ನಮಗೂ ಒಂದು ಕ್ಲಾರಿಟಿ ಬರುತ್ತೆ, ಮತ್ತೆ ಸರ್ಕಾರಕ್ಕೂ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ. ಆಮೇಲೆ ತೀರ್ಮಾನ ಮಾಡೋಣ. ನೌಕರು ಏನು ಅಕ್ಷ ಅಪೇಕ್ಷೆ ಪಡ್ತಾ ಇದ್ದಾರೆ ಅದನ್ನು ಕೊಡಿಸ್ಲಿಕ್ಕೆ ನಾವು ಏನು ತಯಾರಾಗಬೇಕು ಅದಕ್ಕೆ ನಾವು ತಯಾರಾಗೋಣ. ಅದರಿಂದ ನಾನು ಬೇರೆ ಇನ್ನೇನು ಹೇಳಲಿಕ್ಕೆ ಇಷ್ಟಪಡಲ್ಲ. ನಾಳಿನ ವಿಚಾರ ಮೂವತ್ತೆಂಟು ತಿಂಗಳ ಅರಿಯರ್ಸ್ ವಿಚಾರ ಆಗಬೇಕಾಗಿದೆ. ನಂತರ ಸರ್ಕಾರ ಏನು ಹೇಳ್ತಾ ಇದ್ದಾರೆ, ಗೊಂದಲ ಮಾಡ್ತಾ ಇದಾರಲ್ಲ ನೌಕರಿಗೂ ಸಂಘಟನೆಗಳಿಗೂ, ಅಧಿಕಾರಿಗಳು, ಆಡಳಿತ ಮಂಡಳಿ ಮತ್ತೆ ಸರ್ಕಾರ ಗೊಂದಲ ರೀತಿಯಲ್ಲಿ ಮಾಡ್ತಾ ಇದೆ. ಜಂಟಿಯವ್ರದ ಹೋದಾಗ ಒಂಥರ ಮಾತಾಡ್ತಾರೆ, ಒಕ್ಕೂಟದವ್ರು ಹೋದಾಗ ಒಂಥರ ಮಾತಾಡ್ತಾರೆ. ಇಲ್ಲಿ ಡಿವೈಡ್ ಮಾಡಬೇಕು, ಅವ್ರ ಆಡಳಿತ ಸುಗಮವಾಗಿ ಆಗಬೇಕು ಅನ್ನುವಂಥ ರೀತಿಯಲ್ಲಿ ನಡೀತಾ ಇದೆ. ಆದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋದು ತೋರಿಸ್ಬೇಕು ಅನ್ನೋದಾದ್ರೆ ನಾಳೆ ನಾವು ಕೇಳಬೇಕಾಗಿರುವಂಥದ್ದು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಮಾತ್ರ. ಅದಕ್ಕೆ ನಾನು ನೌಕರರಲ್ಲಿ ನಾನು ಒಂದು ಮನವಿ, ನಾಳೆ ದಿನ ಎಷ್ಟು ಜನ ಆಗ್ತಾರೋ ನೀವೆಲ್ಲ ಬಂದು ಸೇರಿ, ಮತ್ತೆ ಸಂಘಟನೆ ಪದಾಧಿಕಾರಿಗಳು ಯಾರು ಬರ್ತಾರೆ ಯಾರು ಬರಲ್ಲ ನೋಡೋಣ. ಬರಲಿಲ್ಲ ಅಂದವ್ರಿಗೂ ಕೂಡ ನಿಮಗೆ ಈ ವಿಚಾರದಲ್ಲಿ ನಿಮಗೆ ಆಸಕ್ತಿ ಇಲ್ಲ, ನೌಕರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ಆಸಕ್ತಿ ಇಲ್ಲ ಅಂತ ನಾವು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನಾಳೆ ಏನಾಗುತ್ತೆ ಎಂತಾಗುತ್ತೆ ಅಂತ ಬಂದು ಅದನ್ನು ಕೂಡ ತಿಳಿಸ್ತೀನಿ. ನಾಳಿನ ವಿಚಾರ ನನ್ನ ಒಂದು ಮನವಿಯಲ್ಲ, ನೌಕರರ ಒಕ್ಕೂರಿನ ಮನವಿ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಆಗಿರುತ್ತೆ. ಅದರಿಂದ ಈ ವಿಡಿಯೋ ತಮಗೆ ಇಷ್ಟ ಆದರೆ ಬೇರೆಯವ್ರಿಗೆ ಕಳಿಸಿ, ಇಲ್ಲ ಅಂದರೆ ನೀವು ಅದೇನು ಮಾಡ್ತೀರೋ ಅದನ್ನು ನೀವು ಮಾಡಿ. ದಯಮಾಡಿ ಇದಕ್ಕೇನಾಯಿದ್ರು ಅಭಿಪ್ರಾಯ, ನಿಮ್ಮ ತಮ್ಮ ಅಭಿಪ್ರಾಯಗಳನ್ನ ಸಲಹೆಗಳನ್ನ ಸೂಚಿಸಿ ಮತ್ತು ಎಲ್ಲ ನೌಕರಿಗೂ ಶೇರ್ ಮಾಡಿ ತಿಳಿಸಿ. ಯಾವಾಗ ಎಲ್ಲರ ಅಭಿಪ್ರಾಯ ಗೊತ್ತಾಗುತ್ತೆ ಕಾಮೆಂಟ್ ಮಾಡಿ ತಿಳಿಸಿ ಅಂತೇಳಿ ನಾನು ಮಾತು ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.